ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮ ನಗರದ ಕುಷ್ಟಗಿ ರಸ್ತೆಯಲ್ಲಿ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ರಾಯಚೂರು ಜಿಲ್ಲಾ ಪೊಲೀಸ್ ಸಿಂಧನೂರು ಉಪವಿಭಾಗ ಸಿಂಧನೂರು ನಗರ ಪೊಲೀಸ್ ಠಾಣೆ ವತಿಯಿಂದ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲರಾದ ಶಿವಯ್ಯ ಎಂ ವಹಿಸಿದರು. ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮವನ್ನು ಸಿಂಧನೂರು ಉಪವಿಭಾಗದ ಡಿವೈಎಸ್ಪಿ ಬಿಎಸ್ ತಳವಾರ್ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ವಿರುದ್ಧ ಪ್ರತಿಜ್ಞಾವಿಧಿ ಬೋಧಿಸುವ ಮೂಲಕ ಉದ್ಘಾಟಿಸಿದರು. ಈ ಕುರಿತು ಡಿವೈಎಸ್ಪಿ ಮಾತನಾಡಿ, ಮಾದಕ ದ್ರವ್ಯದಿಂದ ಮುಕ್ತರಾದ ಸುಸ್ಥಿರ ಪ್ರಪಂಚದ ಗುರಿಯನ್ನು ಸಾಧಿಸುವಲ್ಲಿ ಕ್ರಮ ಮತ್ತು ಸಹಕಾರವನ್ನ ಬಲಪಡಿಸಲು ಈ ದಿನವನ್ನ ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ. ಮಾದಕ ವಸ್ತುಗಳು ಸಮಾಜಕ್ಕೆ, ನಾಡಿಗೆ ಅಷ್ಟೇ ಅಲ್ಲ, ದೇಶಕ್ಕೆ ಮಾರಕವಾಗಿದ್ದು, ಮಾದಕ ದ್ರವ್ಯ ಸೇವನೆ ತಡೆಗಟ್ಟುವಿಕೆಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ವಿದ್ಯಾರ್ಥಿ ಯುವ ಜನತೆ ಮಾದಕ ವಸ್ತುಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಈ ಮಾದಕ ವಸ್ತುಗಳಿಂದ ನಿಮ್ಮ ಕುಟುಂಬ ಆರ್ಥಿಕವಾಗಿ, ಆರೋಗ್ಯ ಕೆಡುವಲ್ಲಿ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಕುಂಟುತ್ತಾ ಸಾಗುತ್ತದೆ ಎಂದು ಸಂದೇಶ ನೀಡಿದರು. ಈ ಮಾದಕ ವಸ್ತುಗಳ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಸಿಂಧನೂರು ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುಧೀರ್ ಕುಮಾರ್ ಬೆಂಕಿ, ಉಪನ್ಯಾಸಕರಾದ ಬಸವರಾಜ ತಡ್ಕಲ್, ಸಂಗನಗೌಡ ಸಂಧ್ಯಾ, ಶೀತಲ್, ಹನುಮನಗೌಡ, ವೈದ್ಯನಾಥ್ ಸಾಗರ್ ಮಠ್, ಯಲ್ಲಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಇಡೀ ರಾಜ್ಯದಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇದನ್ನ ಆಚರಿಸಲಾಗ್ತಾ ಇದೆ. ಮುಖ್ಯವಾಗಿ ನಾವು ಸ್ಥಳೀಯ ಇಲ್ಲಿಯ ಪ್ರಾಬ್ಲಮನ್ನು ಫಸ್ಟಿಗೆ ತೆಗೆದುಕೊಳ್ಳೋಣ. ಎಲ್ಲರೂ ಹೇಳಿದ್ರಲ್ಲ, ಎಲ್ಲ ಯುವತಿಯರು ನಮ್ಮ ಈ ಒಂದು ಸಮಾಜದ, ಸಿಂಧನೂರಿನ, ಜಿಲ್ಲೆಯ, ರಾಜ್ಯದ ಎಲ್ಲ ಮುಂದಿನ ಆಸ್ತಿಗಳು ತಾವು. ಆ ಕಾರಣದಿಂದ ನಾವೆಲ್ಲರೂ ಏನಾಗಬೇಕಾಗ್ತದೆ ಅಂದರೆ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ಫಸ್ಟ್ಗೆ ನಾವು ಚೆನ್ನಾಗಿ ನಮ್ಮನ್ನು ನಾವು ಇನ್ನೊಬ್ಬರನ್ನ ತೋರಿಸಿ ಅವ್ರು ಹಂಗೆ, ಆ ಸಮಾಜ ಹಂಗಿದೆ, ಆ ವ್ಯವಸ್ಥೆ ಹಂಗಿದೆ ಅನ್ನೋದಕ್ಕಿಂತ ಮೊದಲಿಗೆ ಸ್ವಲ್ಪ ಎಲ್ಲ ಸುಮ್ಮನೆ ಇರ್ತೀರ. ಮಾದಕ ವಸ್ತುಗಳ ಬಗ್ಗೆ ಸವಿಸ್ತರವಾಗಿ ತಮಗೆಲ್ಲ ಗೊತ್ತಿದೆ, ಎಲ್ಲರೂ ತಮಗೆಲ್ಲ ಹೇಳಿದರು. ಮುಖ್ಯವಾಗಿ ನಮ್ಮ ಮಾದಕ ವಸ್ತುಗಳ ಅಡಿಯಲ್ಲಿ ಬೀಡಿ, ಸಿಗರೇಟ್, ತಂಬಾಕು, ಗುಟ್ಕಾ, ಗಾಂಜಾ, ವಿಮಲ್ ಎಲ್ಲ ಹೇಳ್ತಾ ಇದ್ರಲ್ಲ, ವಿಮಲ್ ಅದ್ರ ಜೊತೆಗೆ ಇಲ್ಲಿ ಇತ್ತಿತ್ತಲಾಗಿ ಸ್ವಲ್ಪ ಗಾಂಜಾನು ಕೂಡ ಪ್ರವೇಶ ಮಾಡ್ತಾ ಇದೆ. ಈ ವ್ಯಸನಕ್ಕೆ ಕಾರಣ ಏನು? ಇದಕ್ಕೆಲ್ಲ ಸಾಕಷ್ಟು ಕಾರಣಗಳಿದ್ದಾವೆ. ಕೌಟುಂಬಿಕ ಸಮಸ್ಯೆಗಳಿರ್ಬೋದು, ಕೌಟುಂಬಿಕ ಸಮಸ್ಯೆಗಳಿಂದ ಅಥವಾ ಇತ್ಯಾದಿ ಯಾವುದೇ ಸಮಸ್ಯೆ ಇರಲಿ, ಓದೋದಾಗಲಿ ಅಥವಾ ಅವರ ಉದ್ಯೋಗದಲ್ಲಾಗಲಿ ಅಥವಾ ಬೇರೆ ವ್ಯವಹಾರದಲ್ಲಾಗಲಿ ಏನಾದರೂ ಒತ್ತಡಗಳು ಬಂದರೆ ಅದಕ್ಕೂ ಕೂಡ ಈ ವ್ಯಸನಕ್ಕೆ ದಾಸನಾಗುವ ಸಾಧ್ಯತೆ ಇದೆ.
ಜೊತೆಗೆ ಈ ಬಾಲ್ಯಾವಸ್ಥೆಯಲ್ಲಿ ಕೆಲವೊಂದು ದೌರ್ಜನ್ಯಗಳಾಗಿರ್ತವೆ, ಅದು ಕೂಡ ಒಂದು ಕಾರಣ. ಆಮೇಲೆ ನೆಕ್ಸ್ಟ್ is experimental group. ಎಲ್ಲ ಹುಡುಗ ಎಲ್ಲರೂ ಚೆನ್ನಾಗಿರ್ತೀರಿ, ಯಾವುದೋ ಒಂದು ಗ್ರೂಪ್ ಇರ್ತದೆ, ಅವರು ಮೋಜು ಮಸ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನಾವು ಸದ್ಯ ತೆಗೆದುಕೊಳ್ಳೋಣ, ಮದ್ಯ ಸಣ್ಣದಾಗಿ ಗಾಂಜಾ ತಗೊಂತಾರೆ, ಇವನು ಅವನಿಗೆ ಆಹ್ವಾನ ಮಾಡ್ತಾರೆ. ಅಥವಾ ಫ್ರೆಂಡ್ಸಲ್ಲಿ ಕೆಟ್ಟ ಗ್ರೂಪ್ನೂ ಇದೆ, ಕೆಟ್ಟ ಗ್ರೂಪು ಭಾಳ ಕಡಿಮೆ. ಅದೇ ಏನಂದರೆ ಅದನ್ನು ತಮ್ಮ ಕಡೆ ಹೇಳೋಕ್ಕೆ ಪ್ರಯತ್ನ ಮಾಡ್ತಾರೆ, ಬಾ ಏನಾಗಲ್ಲ ತಗೋ, ಸ್ವಲ್ಪ ತಗೋ ಸ್ವಲ್ಪ ತಗೋ ಅಂತ ಹೇಳ್ಕೊಂತ ಮೆಲ್ಕ್ ಸ್ಟಾರ್ಟ್ ಆಗ್ತದೆ. ಸಣ್ಣದಾಗ್ತಾ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಇಡೀ ವ್ಯವಸ್ಥೆ ಎಲ್ಲ ತನ್ನ ಆರೋಗ್ಯ, ತನ್ನ ಜೀವನ, ತನ್ನ ಕುಟುಂಬ ಎಲ್ಲ ಹಾಳಾಗಿ ಹೋಗ್ತದೆ. ಮುಖ್ಯವಾಗಿ ದೈಹಿಕವಾಗಿ ಮಾನಸಿಕವಾಗಿ ನಮಗೆ ತೊಂದರೆಗಳಾಗ್ತವೆ. ಹಿಂದೆ ನೋಡ್ತಾ ಇದ್ದೀವಿ ನಾವು ಪೈಲ್ವಾನ್ಗಳನ್ನ 70 ವರ್ಷ, 80 ವರ್ಷ, 100 ವರ್ಷದವರೆಗೂ ಬದುಕ್ತಾ ಇದ್ರು. ಒಂದೊಂದು ಕ್ವಿಂಟಲ್ ಮೂಟೆಯನ್ನು ಒಬ್ಬೊಬ್ಬರು ಎತ್ತಾ ಇದ್ರು. ಈಗ ನಾವೆಲ್ಲ 25 kg ಬಂದಿದ್ದೀವಿ. ನಾವು ಯೋಚನೆ ಮಾಡ್ಕೋಬೇಕಾಗ್ತದೆ, ನಾವು ತೆಗೆದುಕೊಳ್ಳುವಂಥ ಆಹಾರ ಆಗಲಿ ಅಥವಾ ಈ ವ್ಯಸನಗಳ. ಇದೇನಾಗ್ತದೆ, ನೀವು ಬೀಡಿ ಆಗಲಿ, ಸಿಗರೇಟ್ ಆಗಲಿ ಅಥವಾ ಈ ಮದ್ಯವನ್ನಾಗಲಿ ಇದನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಮೆದುಳು ಆಮೇಲೆ ನರಮಂಡಲ ಮೇಲೆ ಒತ್ತಡ ಬೀರ್ತದೆ, ನರಮಂಡಲಗಳ ಮೇಲೆ ಪರಿಣಾಮ ಬೀರ್ತದೆ. ಜೊತೆಗೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಇದು ಇವನ್ ಶ್ವಾಸಕೋಶ ಆಗಲಿ, ಲಿವರ್ ಆಗಿರಲಿ, ಇವೆಲ್ಲವೂ ಡ್ಯಾಮೇಜ್ ಆಗ್ತವೆ ಬರ್ತಾ ಬರ್ತಾ. ಮೊದಲೇನಿರ್ತದೆ ಸ್ವಲ್ಪ, ಆಮೇಲೆ ಬರ್ತಾ ಬರ್ತಾ ಜಾಸ್ತಿ ಜಾಸ್ತಿ ಆಗಿ ಕೊನೆಗೆ ಏನಾಗ್ತದೆ, ಸರ್ ಹೇಳಿ ನಗಿಸಿದ್ರಲ್ಲ, ಚಟ್ಟ. ಜವಾಬ್ದಾರಿ ಇದೆ ತಮಗೆ, ಯುವತಿಯರಾಗಲಿ ಯುವಕರಾಗಲಿ, ತಮ್ಮೆಲ್ಲ ಪೇರೆಂಟ್ಸ್ಗಳು.
ಈಗ ಸರಾಯಿ ಜಾಸ್ತಿ ಕುಡಿಯೋದ್ರಿಂದ ನಮಗೆ ಲಿವರ್ಗೆ ಹೊಡೆತ ಬೀಳುತ್ತೆ. ಸಾಹೇಬ್ ಹೇಳಿದ್ರು, ಫ್ರೀ ಬಂದಂಥ ಅಂಗಗಳನ್ನು ನಾವು ದುಡ್ಡು ಕೊಟ್ಟು ಹಾಳು ಮಾಡ್ಕೊಂತೀವಿ ಅಂತ. ಈ ಗಾಂಜಾ, ಅಫೀಮು, ಚರಸ್ಸು, ಕೆನ್ನಬೀಸು, ಬ್ರೌನ್ ಶುಗರು ಇವೆಲ್ಲ ಇಲ್ಲಿ ಸಿಗಲ್ಲ. ಇಲ್ಲಿ ಲೋಕಲ್ ಗಾಂಜಾ ಸಿಗುತ್ತೆ. ನೀವೇನು ಮಾಡ್ತೀರಿ ಹುಡುಗರು ಅದನ್ನ ಈಗ ಹೇಳಿರಲ್ಲ ಸರ್, ಒಂದು ಪಫ್ ಸೇದಿದ ತಕ್ಷಣ ಏನಾಗುತ್ತೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಕತಿ, ನಮಗೆ ಹೀರೋಯಿಸಮ್ ಬರ್ತೈತಿ, ನಾವು ಶೂರ್ ಹಾಕಿವಿ, ನಮಗೆ ಏಕಾಗ್ರತೆ ಜಾಸ್ತಿ ಬರ್ತೈತಿ, ನಿದ್ದೆ ಬರಲ್ಲ, ಓದ್ಬೇಕು ಅಂತ. ಇವೆಲ್ಲ ಸುಳ್ಳು. ಈ ಪರೀಕ್ಷೆ ಟೈಮ್ನಲ್ಲಿ ಇವೆಲ್ಲ ಸುಳ್ಳು. ನಿಮ್ಮ ತಲೆ ಬರ್ತಕ್ಕಂಥ ವಿಚಾರಗಳು ಸುಳ್ಳು, ಅವಕ್ಕೆ ಯಾವ ಆಧಾರ ಇರಲ್ಲ. ಒಂದು ಪಫ್ ಸಿಗರೇಟ್ ಸೇದಿದ್ರೆ ನಮಗೆ ಕಾನ್ಸಂಟ್ರೇಷನ್ ಜಾಸ್ತಿ ಬರ್ತೈತಿ ಅಂತ ನಾವು ಕಾಲೇಜಾಗಿದ್ದಾಗ ಹೇಳೋರು. ಅವೆಲ್ಲ ಸುಳ್ಳು. ಅವು ಹೇಳ್ದಂಗೆ ಕೇಳ್ಕೊಂತ ಸಿಗರೇಟ್ ಸೇದೋದು, ಗಾಂಜಾ ಸೇದೋದು ಕಲ್ತ್ಬಿಟ್ರೆ ಹಾಳಾಗ್ತಿದ್ರು. ಈಗ ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ, ಪ್ರತಿ ಒಂದು ಸಿಗರೇಟಿಗೂ ನಿಮಗೆ ಒಂದು 10ರಿಂದ 15 ನಿಮಿಷ ನಿಮ್ದು ಆಯುಷ್ ಕಮ್ಮಿ ಆಗುತ್ತೆ. ನಿಮ್ಮ ಆರೋಗ್ಯ ಸ್ಥಿತಿ ಆಸ್ it is ಇದ್ರ ಹಂಗಾಗಲ್ಲ. ಸಿಗರೇಟ್ ಸೇದೋದ್ರಿಂದ ಲಂಗ್ಸ್ ಕ್ಯಾನ್ಸರ್ ಬರುತ್ತೆ, ಬ್ಲಡ್ ಕ್ಯಾನ್ಸರ್ ಬರುತ್ತೆ, 64,000 ಕೆಮಿಕಲ್ಸ್ ನಿಮ್ಮ ಹೊಟ್ಟೆಯೊಳಗೆ ಹೋಗ್ತಾವೆ. ನಿಮಗೆ ಸಾಹೇಬ್ ಹೇಳಿದ್ರಲ್ಲ, ಇಂಪಾರ್ಟೆಂಟ್ ಆಗ್ತೀರಿ, ನಪುಂಸಕತನ ಬರ್ತೈತಿ, ಗಂಡಸರಾಗಿ ಉಳಿಯಲ್ಲ ನೀವು.
ಆದ್ರಿಂದ ಯಾರು ಸಿಗರೇಟ್ ಸೇದಬೇಡ್ರಿ, ಬೀಡಿ ಸೇದಬೇಡ್ರಿ, ಸರಾಯಿ ಕುಡಿಬೇಡ್ರಿ, ಇನ್ನೇನು ಚರಸ್ಸು ಗಾಂಜಾ ಹೋಗ್ಲೇಬೇಡ್ರಿ. ನಿಮ್ದೇನು ಕೆಲಸ ಈಗ ಡಿಗ್ರಿ ಫೈನಲ್ ಇಯರ್ ಹುಡ್ರಿ ಅಂತ ನಿಮ್ಮ ಮುಖ್ಯ ಗುರುಗಳು ಹೇಳಿದರು. ನೆಕ್ಸ್ಟ್ ನೀವು ಏನು ಮಾಡಬೇಕು, ನಿಮ್ಮ ಡಿಗ್ರಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು, ನಿಮ್ಮ ಜೀವನದ ಭವಿಷ್ಯವನ್ನು ಕಂಡ್ಕೋಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ತರಬೇಕು. ಈಗ ಸಿಗರೇಟ್ ಸೇದೋದು ಈಗ.